ಅವರಿರುತ್ತೋ ಹೋಗುತ್ತೋ ಐ ಡೋಂಟ್ ಕೇರ್ ನಾನು ಎಸ್ ಸಿ ಎಸ್ ಟಿ ಪರ ಅವ್ರಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ದೇವರಷ್ಟೇ

ಎರ್ನಾಗೇನಹಳ್ಳಿ ಮೋಟ್ಲೂರು ಕೊಂಡೇನಹಳ್ಳಿ ನಾಸ್ತಮೇನಹಳ್ಳಿ ಒಟ್ಟು ಐದೂರು ಸೇರ್ತಿದ್ವಿ ಐದೂರಲ್ಲೂ ನಮ್ಮ ದಲಿತ ಸಮುದಾಯದವರು ಹೆಚ್ಚು ರಸ್ತೆ ಕೇಳಿದ್ರು ಅಲ್ಲಿ ಒಟ್ಟು ಏಳು ಕಿಲೋಮೀಟರ್ ರಸ್ತೆ ಆವುಲ್ ಬೆಟ್ಟದವರೆಗೂ ಅದು ಹನ್ನೆರಡು ವರ್ಷದಿಂದ ಯಾರೂ ಹಾಕಿಲ್ಲ ಮತ್ತು ತುಂಬ ಇದು ಫಾರೆಸ್ಟ್ ಹೊಲ್ಟ್ ಹೋಗಿದೆ ನಾನು ಚಿಕ್ಕಬಳ್ಳಾಪುರದ ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಿದ್ದೇನೆ ಇಂದಿನ ಶಾಸಕರಿದ್ದಾಗ ಲತಾ ಮೇಡಮ್ ಅವರು ಡಿ ಸಿ ಅವರಾಗಿದ್ದಾಗ ಮತ್ತೊಮ್ಮೆ ಚಿಕ್ಕಬಳ್ಳಾಪುರದ ಜನತೆ ರೈತರು ಇದನ್ನು ಕೇಳಿಸ್ಕೋಬೇಕು ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ ಅವರ ಅವಧಿಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಎಕರೆ ಫಾರೆಸ್ಟಿಗೆ ಬರೆದು ಬಿಡ್ತಾರೆ ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು ಎಂಟತ್ತು ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಫ್ಟಿವೇಟ್ ಆಗಬೇಕು ಅಂತ ನಮ್ಮ ಮಿನಿಸ್ಟರ್ ಸಾಹೇಬ್ ಹೇಳಿದ್ದಾರೆ ಸೊ ನಾನು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಇದು ಫಾರೆಸ್ಟ್ ಯಾವಾಗ ಆಯ್ತು ಡಿ ಸಿ ಆರ್ಡರ್ ಯಾವಾಗ ಆಯ್ತು ಅಂತ ತಾವು ಗಮನಿಸಿ ಇವಾಗ ಅದು ದೊಡ್ಡ ಚಾಲೆಂಜ್ ಆಗಿದೆ ಹಳ್ಳಿಗಳಲ್ಲಿ ಅದು ಹಳೆ ಜಿಲ್ಲಾಧಿಕಾರಿಗಳು ಹಳೆ ಶಾಸಕರು ಮಾಡಿರೋದು ಆದ್ರೂ ಎಲ್ಲೆಲ್ಲಿ ಸಾಧ್ಯನೋ ನಾವೀಗ ನಾಲ್ಕೂವರೆ ಸಾವಿರ ಎಕರೆ ವಾಪಸ್ ತಗೊಂಡಿದ್ದೀವಿ ಕಷ್ಟಪಟ್ಟು ಅವರು ಫಾರೆಸ್ಟ್ ಅವ್ರಿಗೂ ಏನಾಗುತ್ತೆ ಫಾರೆಸ್ಟ್ ಸೆಂಟ್ರಲ್ ಬರುತ್ತೆ ಸರ್ ನಮಗೆ ಬರಲ್ಲ ಸೊ ನಾನು ರೈತರಿಗೆ ಹೇಳ್ತೀನಿ ಎಷ್ಟೆಲ್ಲ ಸಾಧ್ಯ ಪರವಾಗಿ ನಿಲ್ತೀವಿ ಕಾನೂನು ರೀತಿ ಹೋರಾಟ ಮಾಡ್ತೀವಿ ಸರ್ ಸರ್ ಅಮ್ಮ ಕಾಲ್ ಮಾಡಬೇಕು ಸರ್ ನೆಟ್ವರ್ಕ್ ಇಶ್ಯೂ ಇದೆ ಮಹಾನ್ ಹೇಳಿದ್ರೆ ಏನೋ ಸಿಂಗಪುರ್ ಎಲ್ಲ ಮಾಡ್ತೀವಿ ಅಂತ ಮಹಾನ್ ಬಾವ್ರನ್ನ ಫ್ರೀ ಆದಾಗ ಒಂದ್ಸಲ ಬಂದು ಹೋಗ್ಲಿ ಅಂತ ನಾನು ವಿನಂತಿಸ್ತೇನೆ ಆ ಮಹಾನ್ ಬಾವ್ರು ಚಿಕ್ಕಬಳ್ಳಾಪುರಕ್ಕೆ ಏನ್ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗ ನಾನು ಸರ್ ಒಂದ್ ಚರಂಡಿ ಹಾಕ್ಸಕ್ ಆಗಿಲ್ಲ ಒಂದ್ ಲೈಟ್ ಹಾಕ್ಸಕ್ ಆಗಿಲ್ಲ ಇದು ಯಾವ ಅಭಿವೃದ್ಧಿ ಅಂತ ಯಾವ ಅಭಿವೃದ್ಧಿ ಅಂತ ಈಗ ನಾನು ನೋಡಿ ಈಗ ಈ ರಸ್ತೆಗೆ ನಾಲ್ಕು ಕೋಟಿ ಬೇಕು ನಾಲ್ಕು ಕೋಟಿ ಹಾಕ್ತೀನಿ ರಸ್ತೆ ಚರಂಡಿ ಎಲ್ಲ ಸರಿ ಮಾಡ್ತೀನಿ ನಾನು ಎಲ್ಲೆಲ್ಲಾ ದಲಿತ ಸಮುದಾಯದವರು ಇದ್ದಾರೋ ಹಳ್ಳಿಗಳು ಭೇಟಿ ಕೊಡ್ತಿದ್ದೀನಿ ಪ್ರದೀಪ್ ಈಶ್ವರ್ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ ಪ್ರದೀಪ್ ಈಶ್ವರ್ ಎಸ್ ಸಿ ಎಸ್ ಟಿ ಪರ ಪವರ್ ಇರುತ್ತೋ ಹೋಗುತ್ತೋ ಐ ಡೋಂಟ್ ಕೇರ್ ನಾನು ಎಸ್ ಸಿ ಎಸ್ ಟಿ ಪರ ಅವ್ರಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ದೇವರಷ್ಟೇ ಈ ರೋಡ್ ಕೇಳಿದಾರೆ ಅವ್ರೇನ್ ಕೇಳ್ತಿಲ್ಲ ಹಣ ಇದೊಂದು ಏಳು ಕಿಲೋಮೀಟರ್ ರೋಡ್ ಹಾಕ್ಸೋಣ ಬೇಡ ಅಂದಿಲ್ಲ ಏಳು ಕಿಲೋಮೀಟರ್ ರೋಡ್ ಹಾಕ್ಸ್ತೀನಿ ನಿಮ್ಮನ್ ಕರ್ಕೊಂಡು ಆದಷ್ಟು ಬೇಗ ಗುದ್ದಿ ಪೂಜೆಗೆ ಬರ್ತೀನಿ ಅದಕ್ಕೆ ಅವ್ರನ್ನ ದಯವಿಟ್ಟು ಅವ್ರನ್ನ ಕೇಳಿ ಬಿಜೆಪಿ ಅವ್ರನ್ನ ಗುಡಿಸಲು ಮುಕ್ತ ಮಾಡಿದ್ರೆ ಎಲ್ಲೋ ಗೊತ್ತಿಲ್ಲ ಅವರು ಸರ್ ಏಕಾಏಕಿ ಸುಮ್ಮನೆ ಸ್ಟೇಟ್ಮೆಂಟ್ ಈಸಿ ನೋಡಿ ಈಗ ನಾನು ಹತ್ತು ಕೋಟಿ ರೂಪಾಯಿ ಅನುದಾನ ಎತ್ಕೊಂಡು ಗೊಲ್ಲಹಳ್ಳಿಗೆ ಬಂದೆ ಗೊಲ್ಲಳ್ಳಿ ಪಂಚಾಯತಿಗೆ ಬಂದೆ ಹಳ್ಳಿಗೆ ಹತ್ತು ಕೋಟಿ ಎತ್ಕೊಂಡು ಬೆಳಗ್ಗೆ ನಾನು ನಾಳೆ ಹಳ್ಳಿಗಳವರೆಗೂ ಹತ್ತು ಕೋಟಿ ಇರುತ್ತೆ ಅಂತ ಭಾವಿಸಿದೆ ಇವತ್ತು ಐದು ಹಳ್ಳಿಗೂ ಹತ್ತು ಕೋಟಿ ಆಗೋಯ್ತು ಈಗಾಗಲೇ ನಾನು ಪಿ ಎಸ್ಗೆ ಹೇಳಿದ್ದೀನಿ ಬರೆದು ಹಳ್ಳಿಗೂ ಹತ್ತು ಕೋಟಿ ಹಾಕೋಣ ಈ ರೋಡ್ಗೆ ಐದಾರು ಕೋಟಿ ಅಂತೂ ಬೇಕು ಕೊನೆವರೆಗೂ ಆಗೋಯ್ತು ಈಗ ನೋಡಿ ಅನುದಾನ ಎತ್ಕೊಂಡು ಬಂದೆ ಅಲ್ವಾ ಹಿಂಗೆ ಅನುದಾನ ಎತ್ಕೊಂಡು ಹಳ್ಳಿಗಳಿಗೆ ಹೋಗ್ತೀನಿ ನೋಡಿ ಇದೊಂದು ಎಕ್ಸಾಂಪಲ್ ಎಲ್ಲರೂ ನೋಟ್ ಮಾಡ್ಕೋಬೇಕು ಅನಿಮಿಯಾದಿಂದ ಒಂದು ಮಗು ನರಳುತ್ತಿರುತ್ತೆ ರಾತ್ರಿ ಎರಡು ಗಂಟೆಗೆ ಕಾಲ್ ಬರುತ್ತೆ ನಮ್ಮ ಹರೀಶ್ ಅವರೇ ಕಾರ್ ಲಿಫ್ಟ್ ಲಿಫ್ಟ್ ಮಾಡ್ತಾರೆ ಇಮಿಡಿಯೇಟ್ ಆಗಿ ಹತ್ತು ನಿಮಿಷಕ್ಕೆ ನನ್ನ ಗಮನಕ್ಕೂ ಬರುತ್ತೆ ರಾತ್ರಿ ಎರಡು ಗಂಟೆಯಲ್ಲಿ ನಾನು ಮೂರು ಗಂಟೆಗೆ ಹೇಳೋದು ಬೆಳಗಿನ ಜಾವ ಹಳ್ಳಿಗೆ ಬರಬೇಕಲ್ಲ ಎರಡು ಇವತ್ತೆ ಗಂಟೆಗೆ ನಮ್ಗೆ ಎಚ್ಚರಿಕೆ ಆಯಿತು ಅಮ್ಮ ಆಂಬುಲೆನ್ಸ್ ಕಾಲ್ ಮಾಡಬೇಕಾಗಿತ್ತು ಫಸ್ಟ್ ಇನಿಷಿಯಲಿ ಅದು ಆಧಾರ್ ಕಾರ್ಡ್ ಇಂದ ರಿಜೆಕ್ಟ್ ಆಗಿತ್ತು ಎರಡು ಗಂಟೆಯಲ್ಲಿ ರಾತ್ರಿ ಅಮ್ಮ ಆಂಬುಲೆನ್ಸ್ ನಾನೇ ಕಳಿಸಿದ್ದೀನಿ ಅದಕ್ಕೆ ನಿಮ್ಮ ಪತ್ರಕರ್ತ ಮಿತ್ರ ದಯಾಸಾಗರ್ ಸರ್ ಅವರೇ ಸಾಕ್ಷಿ ಆ ಮಗುನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀನಿ ಇನ್ನು ಒಂದು ತಾಸೇನು ನಿದ್ದೆ ಮಾಡೋದಂತ ಹಂಗೆ ಮೂರು ಗಂಟೆಗೆ ರೆಡಿಯಾಗಿ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ ಒಂದು ಎಮ್ ಎಲ್ ಇನ್ನೇನು ಮಾಡೋಕ್ಕೆ ಸಾಧ್ಯ ಒಳ್ಳೇದು ಮಾಡ್ತಿದ್ದೀನಿ